ಯಾವ ದಿನ ಜನಿಸಿದ ಮಕ್ಕಳು ಅದೃಷ್ಟವಂತರಾಗಿರುತ್ತಾರೆ? ಹುಟ್ಟಿದ ಸಮಯ, ರಾಶಿ, ನಕ್ಷತ್ರ ಇವುಗಳ ಆಧಾರದ ಮೇಲೆ ಒಬ್ಬೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವು ಭಿನ್ನವಾಗಿರುತ್ತದೆ. ಹುಟ್ಟಿದ ವಾರದ ದಿನದ ಪ್ರಕಾರ ಯಾವ ದಿನ ಹುಟ್ಟಿದವರು ಯಾವ ಗುಣಗಳನ್ನು ಹೊಂದಿರುತ್ತಾರೆ ಈ ವಿಡಿಯೋದಲ್ಲಿ ನೋಡೋಣ. ಭಾನುವಾರ. ಭಾನುವಾರ ಸೂರ್ಯದೇವರಿಗೆ ಸಂಬಂಧಿಸಿದ ವಾರ. ಸಿಂಹ ರಾಶಿಯ ಅಧಿಪತಿ ಸೂರ್ಯ. ಸಿಂಹವು ಸ್ವಾತಂತ್ರ್ಯವನ್ನು ಇಷ್ಟಪಡುತ್ತದೆ. ಹಾಗಾಗಿ ಭಾನುವಾರ ಜನಿಸಿದ ಜನರು ಯಾರ ಅಧಿಕಾರದ ಅಡಿಯಲ್ಲಿ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಅವರು ಕಲೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಗೌರವವನ್ನು ಪಡೆಯುತ್ತಾರೆ. ಈ ಜನರಿಗೆ ನಾಯಕತ್ವದ ಜವಾಬ್ದಾರಿಯನ್ನು ನೀಡಿದರೆ ಯಾವುದೇ ಕ್ಷೇತ್ರವಾದರೂ ಉತ್ತಮವಾಗಿ ನಿಭಾಯಿಸುತ್ತಾರೆ. ಧರ್ಮದ ಬಗ್ಗೆ ಇವರಿಗೆ ಆಸಕ್ತಿ ಹೆಚ್ಚು. ಕುಟುಂಬ ಮತ್ತು ಸ್ನೇಹಿತರನ್ನು ಸಂತೋಷವಾಗಿಡಲು ಪ್ರಯತ್ನಿಸುತ್ತಾರೆ. ಇವರು ಕಡಿಮೆ ಮಾತನಾಡುತ್ತಾರೆ. ಈ ದಿನ ಜನಿಸಿದ ಜನರು ಬಹಳ ಅದೃಷ್ಟವಂತರು ಮತ್ತು ದೀರ್ಘಕಾಲ ಬದುಕುತ್ತಾರೆ ಮತ್ತು ಅವರ ಮಾತುಗಳು ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತವೆ. ಸೋಮವಾರ ಜನಿಸಿದವರು ಬುದ್ಧಿವಂತರು ಮತ್ತು ಬಹಳ ಅದೃಷ್ಟವಂತರು. ಈ ಜನರು ಸ್ಥಿರ ಸ್ವಭಾವವನ್ನು ಹೊಂದಿರುತ್ತಾರೆ. ಸಂತೋಷ ಅಥವಾ ದುಃಖದ ಸಮಯ ಯಾವುದೇ ಆದರೂ ಒಂದೇ ರೀತಿಯಲ್ಲಿ ನಿಭಾಯಿಸುತ್ತಾರೆ. ಇವರಿಗೆ ಸರ್ಕಾರ ಮತ್ತು ಸಮಾಜದಿಂದ ಉತ್ತಮ ಗೌರವ ಸಿಗುತ್ತದೆ. ಚಂದ್ರನೊಂದಿಗೆ ಅವರ ಸಂಪರ್ಕದಿಂದಾಗಿ ಅವರ ಆಲೋಚನೆಗಳು ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಈ ದಿನ ಜನಿಸಿದವರು ಬಹಳ ತೀಕ್ಷ್ಣ ಸ್ಮರಣೆಯನ್ನು ಹೊಂದಿರುತ್ತಾರೆ, ಆದರೆ ತಾಳ್ಮೆ ಇವರಿಗೆ ಬಹಳ ಕಡಿಮೆ. ಮಂಗಳವಾರ ಜನಿಸಿದವರು ಸ್ವಲ್ಪ ಕೋಪಿಷ್ಠರು, ಧೈರ್ಯಶಾಲಿ ಮತ್ತು ಶಿಸ್ತುಬದ್ಧರಾಗಿರುತ್ತಾರೆ. ಈ ದಿನ ಜನಿಸಿದವರ ಮೇಲೆ ಮಂಗಳನ ವಿಶೇಷ ಪ್ರಭಾವ ಇರುವುದರಿಂದ ಈ ದಿನ ಜನಿಸಿದ ಜನರು ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತಾರೆ. ಯಾವಾಗಲೂ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯುತ್ತಾರೆ. ಆದರೆ ಅವರ ಕೋಪದಿಂದಾಗಿ ತಮ್ಮ ಸುತ್ತಮುತ್ತಲಿನವರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಹೊಂದುವಲ್ಲಿ ವಿಫಲರಾಗುತ್ತಾರೆ. ಬುಧವಾರ ಜನಿಸಿದವರು ಬುದ್ಧಿವಂತರು. ಬುಧವಾರವನ್ನು ಗಣೇಶನ ದಿನವೆಂದೇ ಪರಿಗಣಿಸಲಾಗುತ್ತೆ. ಈ ಜನರು ತಮ್ಮ ಕುಟುಂಬದವರೊಂದಿಗೆ ತುಂಬ ನಿಷ್ಠೆಯಿಂದ ಇರುತ್ತಾರೆ. ಕುಟುಂಬದವರಿಗಾಗಿ ಎಂತಹ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾರೆ. ಆದ್ದರಿಂದ ಅವರು ಯಾವುದೇ ಸಮಸ್ಯೆ ಬಂದರೂ ಸುಲಭವಾಗಿ ಪರಿಹಾರವನ್ನು ಕಂಡುಕೊಳ್ಳಬಲ್ಲರು. ಗುರುವಾರ ಜನಿಸಿದವರು ತುಂಬ ಮಹತ್ವಾಕಾಂಕ್ಷೆ ಹೊಂದಿರುವ ಗಂಭೀರ ಸ್ವಭಾವದವರಾಗಿರುತ್ತಾರೆ.
ಉತ್ತಮ ಬುದ್ಧಿವಂತಿಕೆ ಮತ್ತು ಎಲ್ಲವನ್ನೂ ಧೈರ್ಯವಾಗಿ ಎದುರಿಸುತ್ತಾರೆ. ಅವರ ಧೈರ್ಯ ಮತ್ತು ತರ್ಕದ ಮುಂದೆ ಯಾರೂ ಕೂಡ ನಿಲ್ಲಲು ಸಾಧ್ಯವಿಲ್ಲ. ಯಾವುದೇ ವ್ಯಕ್ತಿಯು ಇವರಿಂದ ಬೇಗನೆ ಪ್ರಭಾವಿತರಾಗುತ್ತಾರೆ. ಅವರ ಸ್ನೇಹಿತರು ತುಂಬ ಒಳ್ಳೆಯವರು ಮತ್ತು ಅವರ ಬಗ್ಗೆ ಶ್ರದ್ಧೆ ಹೊಂದಿರುತ್ತಾರೆ. ಶುಕ್ರವಾರ ಜನಿಸಿದ ವ್ಯಕ್ತಿಗಳು ಮಾತಿನಲ್ಲಿ ಮಾಧುರ್ಯ ಮತ್ತು ಸರಳತೆಯನ್ನು ಹೊಂದಿರುತ್ತಾರೆ. ತರ್ಕವಾದವನ್ನು ಮಾಡುವವರನ್ನು ದ್ವೇಷಿಸುತ್ತಾರೆ. ಈ ಜನರು ಮನರಂಜನೆಗಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡುತ್ತಾರೆ. ಇದರಿಂದಾಗಿ ಇವರ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಈ ಜನರು ಐಶ್ವರ್ಯ ತುಂಬಿದ ಜೀವನವನ್ನು ಇಷ್ಟಪಡುತ್ತಾರೆ. ಇವರು ಯಾವುದೇ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತಹ ಅದ್ಭುತ ಗುಣವನ್ನು ಹೊಂದಿರುತ್ತಾರೆ. ಇತರರಿಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧರಾಗಿರುತ್ತಾರೆ. ಅಲ್ಲದೆ ಸಾಹಿತ್ಯ, ಕಲೆ ಮತ್ತು ಸಂಗೀತ ಪ್ರೇಮಿಗಳು. ಶನಿವಾರ ಈ ದಿನ ಜನಿಸಿದವರು ಸ್ನೇಹ ಬೆಳೆಸುವಾಗ ಬಹಳ ಜಾಗರೂಕರಾಗಿರಬೇಕು. ಕುಟುಂಬ ಸದಸ್ಯರು ಮತ್ತು ಸಂಬಂಧಿಕರಿಂದಲೂ ಹೆಚ್ಚಿನ ಸಂತೋಷವನ್ನು ಇವರು ಪಡೆಯುವುದಿಲ್ಲ. ತಮ್ಮ ಜೀವನದಲ್ಲಿ ಎಷ್ಟೇ ತೊಂದರೆಗಳು ಬಂದರೂ ತಮ್ಮ ಲವಲವಿಕೆಯ ಸ್ವಭಾವವನ್ನು ಕಳೆದುಕೊಳ್ಳುವುದಿಲ್ಲ. ಇವರ ಕೋಪದ ಸ್ವಭಾವದಿಂದಾಗಿ ಜನರೊಂದಿಗೆ ಬೇಗನೆ ಸಂಘರ್ಷಕ್ಕೆ ಇಳಿಯುತ್ತಾರೆ. ಅನೇಕ ಏರಿಳಿತಗಳನ್ನು ಎದುರಿಸಿದ್ದರೂ ಕೂಡ ಕಡೆಯಲ್ಲಿ ಜಯಶಾಲಿಗಳಾಗುತ್ತಾರೆ. ಕೆಲವೇ ಸ್ನೇಹಿತರನ್ನು ಹೊಂದಿದ್ದರೂ ಕೂಡ ತಮ್ಮ ಸ್ನೇಹಿತರಿಗೆ ತುಂಬ ಪ್ರಾಮಾಣಿಕರಾಗಿರುತ್ತಾರೆ. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳಿಯಲು Mayavi Manasu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ.